ಹಲೋ ಫ್ರೆಂಡ್ಸ್, ನಾವು ಇಂದಿನ ತರಗತಿಯಲ್ಲಿ ಪೊರೆರಹಿತ ಕಣದಂಗಗಳ ಬಗ್ಗೆ ನೋಡಿದ್ದೀವಿ. ಅಂದರೆ ರೈಬೋಸೋಮ್ ಮತ್ತು ಸೆಂಟ್ರಿಯೋಲ್ ಎಂಬ ಎರಡು ವಿಷಯಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಇವತ್ತಿನ ತರಗತಿಯಲ್ಲಿ ನಾವು ಪೊರೆ ಸಹಿತ ಕಣದಂಗಗಳ ಬಗ್ಗೆ ನೋಡೋಣ. ಅದರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ಮೈಟೋಕಾಂಡ್ರಿಯಾ. ಮೈಟೋಕಾಂಡ್ರಿಯಾ ಇದೆಯಲ್ಲ, ಇದು ತುಂಬ ಇಂಪಾರ್ಟೆಂಟ್ ಆದಂತಹ ವಿಷಯ ಇದು. ಈ ಮೈಟೋಕಾಂಡ್ರಿಯಾವನ್ನು ಮೊದಲು ಕಂಡುಹಿಡಿದವರು ಯಾರು ಅಂತ ಕೇಳ್ತಾರೆ, ಕೋಲಿಕರ್ ಎಂಬುವರು ಮೈಟೋಕಾಂಡ್ರಿಯಾವನ್ನು ಕಂಡುಹಿಡಿತಾರೆ. ಈ ಮೈಟೋಕಾಂಡ್ರಿಯಾವನ್ನು ಜೀವಕೋಶದ ಉಸಿರಾಟದ ಕೇಂದ್ರವೆಂದೇ ಕರೆಯುತ್ತಾರೆ. ಜೀವಕೋಶದ ಉಸಿರಾಟ ಕೇಂದ್ರ ಅಂತ ಯಾವ್ದನ್ನ ಕರೀತಾರೆ ಅಂದರೆ ಮೈಟೋಕಾಂಡ್ರಿಯಾವನ್ನು ಕರೀತಾರೆ. ಶಕ್ತಿ ಉತ್ಪಾದನಾ ಕೇಂದ್ರವೆಂದು ಸಹ ನಾವು ಈ ಮೈಟೋಕಾಂಡ್ರಿಯಾವನ್ನು ಕಂಡುಹಿಡಿತೀವಿ. ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಶಕ್ತಿ ಏನಿದೆಯಲ್ಲ, ಈಗ ನೀವು ಮಾತಾಡ್ತಿದ್ದೀರಂದರೆ, ಮತ್ತು ಇಲ್ಲ ನೀವು ಬರಿತಿದ್ದೀರಿ ಅಂದರೆ, ಮತ್ತು ನೀವು ಓಡಾಡ್ತಿದ್ದೀರಿ ಅಂದರೆ, ನೀವು 2 ದಿನಗಳ ಕಾಲ ಊಟ ಮಾಡಿಲ್ಲ ಇದ್ದರೂ ಸಹ ನೀವು ಸ್ವಲ್ಪನಾರು ಎದ್ದು ಓಡಾಡೋಂಗೆ ಇರೋಕ್ಕೆ ಕಾರಣ ಯಾವುದು ಅಂದರೆ ಈ ಮೈಟೋಕಾಂಡ್ರಿಯಾ. ಈ ಮೈಟೋಕಾಂಡ್ರಿಯಾದಲ್ಲಿರುವಂತಹ ATP ರೂಪದಲ್ಲಿ ನಮಗೆ ಶಕ್ತಿಗಳು ಕಂಡುಬರುತ್ತದೆ. ATP ಅಂದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ, ಅಡಿನೋಸಿನ್ ಟ್ರೈಫಾಸ್ಫೇಟ್. ಇದು ಹೆಚ್ಚಾಗಿ ಎಲ್ಲೂ ಕಂಡುಬರುತ್ತಪ್ಪ ಅಂದರೆ ನಮ್ಮ ದೇಹದ ಲಿವರ್ನಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ATP ನಮ್ಮ ದೇಹದಲ್ಲಿ ಅತಿ ಹೆಚ್ಚಾಗಿ ಎಲ್ಲೂ ಕಂಡುಬರುತ್ತಪ್ಪ ಅಂದ್ರೆ ಲಿವರಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತದೆ. ಇದು ATP. ATPಯ ಫುಲ್ ಫಾರ್ಮ್ ಕೇಳಿದರೆ ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ, ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ. ಏನು ನಿಮಗೆ ಈಗ ಹೇಳಿದ್ದೀನಲ್ಲ, ಇದೆಲ್ಲ ಸಹ ಕ್ವಶನ್ ಆಗಿರುತ್ತೆ. ಎಂಟರ್ ಇವೆಲ್ಲ ಕ್ವಶನ್ ಆಗಿದೆ ಇದು. ಇದೆಲ್ಲ ನಿಮಗೆ ಕ್ವಶನ್ ಆಗಿರೋದು. ಇದು ಮೈಟೋಕಾಂಡ್ರಿಯಾದ ಬಗ್ಗೆ ಮುಂದುವರಿದಂತೆ ನೋಡೋಣ ಈಗ. ಇದು ಎಲ್ಲ ಯುಕ್ಯಾರಿಯೋಟಿಕ್ ಕೋಶಗಳ ಸೈಟೋಪ್ಲಾಸಮ್ನಲ್ಲಿರುವಂತಹ ಪೊರೆಯಿಂದ ಬಂಧಿಸಲ್ಪಟ್ಟಂತಹ ಅಂಗವಾಗಿದೆ. ಅಂದರೆ ಮೈಟೋಕಾಂಡ್ರಿಯಾ ಯುಕ್ಯಾರಿಯೋಟಿಕ್ ಕೋಶದ ಸೈಟೋಪ್ಲಾಸಮ್ನಿಂದ ಬಂಧಿಸಲ್ಪಟ್ಟಿದೆ. ನಿಮಗೆ ಸೈಟೋಪ್ಲಾಸಮ್ನ ಮುಂದಿನ ತರಗತಿಯಲ್ಲಿ ಹೇಳ್ತೀನಿ ಇದು. ಓಕೆ, ಈ ಮೈಟೋಕಾಂಡ್ರಿಯಾದ ಮುಖ್ಯ ಜವಾಬ್ದಾರಿ ಏನಪ್ಪ ಅಂದರೆ ನೋಡಿ, ಮುಖ್ಯ ಜವಾಬ್ದಾರಿ ಏನಂದರೆ ATPಯನ್ನು ಉತ್ಪಾದಿಸುವುದು. ಅಂದರೆ ATPಯಿಂದಲೇ ನಮಗೆ ಶಕ್ತಿಗಳು ಕಂಡುಬರುತ್ತದೆ, ಶಕ್ತಿ ಉತ್ಪಾದನೆ ಆಗೋದು. ಹಾಗಾಗಿ ಮೈಟೋಕಾಂಡ್ರಿಯಾದಲ್ಲಿ ಶಕ್ತಿ ಉತ್ಪಾದನೆ ಯಾವುದರ ಮುಖಾಂತರ ಆಗುತ್ತೆ ಅಂದರೆ ATPಯನ್ನು ಉತ್ಪಾದಿಸುವುದರ ಮುಖಾಂತರ ನಮಗೆ ಮೈಟೊಕಾಂಡ್ರಿಯಾದಲ್ಲಿ ಶಕ್ತಿ ಕಂಡುಬರುತ್ತದೆ. ಆಗಲೇ ಹೇಳೋದು, ಇದನ್ನು ಪ್ರಥಮ ಬಾರಿಗೆ ಸಂಶೋಧಿಸಿದವರು ಯಾರಂದರೆ ಕೋಲಿಕರ್ ಎಂಬುವರು ಸಂಶೋಧನೆ ಮಾಡಿಸ್ತಾರೆ 1857ರಲ್ಲಿ. ಇವುಗಳನ್ನು ಬಯೋಪ್ಲಾಸ್ಟ್ ಅಂತ ಕರೆದವರು ಯಾರು ಅಂದರೆ ಆಲ್ಸ್ಮನ್ ಅವರು ಬಯೋಪ್ಲಾಸ್ಟ್ ಅಂತ ಕರೆದಿದ್ದಾರೆ. ಬೆಂಡ ಅಂದರೆ ಮೈಟೊಕಾಂಡ್ರಿಯಾವನ್ನು ಬೆಂಡ ಎಂದು ಸಹ ಕರೆಯುತ್ತಾರೆ. ಶಕ್ತಿ ಯಾವ ರೀತಿ ಉತ್ಪಾದನೆ ಆಗುತ್ತೆ ಅಂತ ನೋಡಿ. ನಮ್ಮ ದೇಹದಲ್ಲಿ ಫುಡ್ಡನ್ನು ಏನು ಮಾಡ್ತೀವಿ ನಾವು, ಆಹಾರವನ್ನು ಸೇವನೆ ಮಾಡ್ತೀವಿ. ಆಹಾರವನ್ನು ಸೇವನೆ ಮಾಡಿ ನಾವು ನಮ್ಮ ದೇಹದಲ್ಲಿ ಆಕ್ಸಿಜನ್, O2 ಅಂದರೆ ಆಕ್ಸಿಜನ್, ನಿಮಗೊಂದು ಇದು ಹೇಳ್ತೀನಿ ನೋಡಿ. O2 ಅಂದರೆ ಆಮ್ಲಜನಕ, O3 ಅಂದರೆ ಓಝೋನ್, CO2 ಅಂದರೆ ಇಂಗಾಲ. ಈ ಮೂರರ ಬಗ್ಗೆ ಕ್ವಶನ್ ಕೇಳಿದರೆ, ಇದು O3 ಅಂದರೆ ಏನು ಅಂತಲೇ ಕೇಳಿದರೆ, O3 ಅಂದರೆ ಓಜೋನ್ ಅಂತ ಹೇಳ್ಬೇಕು. O3 ಅಂದರೆ ಓಜೋನ್, O2 ಅಂದರೆ ಆಕ್ಸಿಜನ್ ಇದು. ಓಕೆ, ಫುಡ್ಡು ಮತ್ತು ಮಾನವ ಫುಡ್ಡಿನ ಜೊತೆಗೆ ಆಹಾರದ ಜೊತೆಗೆ ಆಕ್ಸಿಜನನ್ನು ಬಳಸಿಕೊಂಡು ಏನನ್ನು ವಿಭಜಿಸ್ತಾರೆ ಅಂದರೆ C6H12O6 ಅಂದರೆ ಗ್ಲೂಕೋಸ್. ಇದು ಅಣುಸೂತ್ರ ಅದರದ್ದು, ಇದರ ಗ್ಲೂಕೋಸ್. ಇದು ಗ್ಲೂಕೋಸನ್ನು ವಿಭಜಿಸಿ CO2 ಮತ್ತು H2 ಅನ್ನು ಬಿಡುಗಡೆ ಮಾಡುತ್ತದೆ. ಅಂದರೆ ಗ್ಲೂಕೋಸ್ ಏನು ಮಾಡ್ತದೆ ಅಂದರೆ ಗ್ಲೈಕೋಜನ್ ಆಗಿ ಪರಿವರ್ತನೆ ಹೊಂದಿ ಮುಂದೆ ಏನು ಮಾಡ್ತದೆ ಅಂದರೆ CO2 ಅಂದರೆ ಇಂಗಾಲ ಮತ್ತು ನೀರನ್ನು ಬಿಡುಗಡೆ ಮಾಡ್ತದೆ. ಕಚ್ಚಾ ವಸ್ತುಗಳು ಇವೆರಡುವೆ, ಎರಡು ಕಚ್ಚಾ ವಸ್ತುಗಳು. ಈ ಪ್ರಕ್ರಿಯೆಯಲ್ಲಿ ಬಿಡುಗಡೆಯಾದಂತಹ ಶಕ್ತಿಯೇ ATP, ಸಾರ್ವತ್ರಿಕ ಶಕ್ತಿವಾಹಕ ಅಂತ ಕರೀತಾರೆ. ಕನ್ನಡದಲ್ಲಿ ಅಂದರೆ ಹಿಂಗೆ ಕೇಳ್ತಾರೆ, ಸಾರ್ವತ್ರಿಕ ಶಕ್ತಿವಾಹಕ ಯಾವುದ್ರಲ್ಲಿ ಕಂಡುಬರುತ್ತಪ್ಪ ಅಂತ ಕೇಳಿದ್ರೆ ಮೈಟೊಕಾಂಡ್ರಿಯಾದಲ್ಲಿ ಕಂಡುಬರುತ್ತದೆ. ಆದ್ದರಿಂದ ಮೈಟೊಕಾಂಡ್ರಿಯಾವನ್ನು ಶಕ್ತಿ ಉತ್ಪಾದನಾ ಕೇಂದ್ರ ಎಂದೇ ಕರೀತಾರೆ. ಇದು ಮೈಟೊಕಾಂಡ್ರಿಯಾವನ್ನು ಏನು ಮಾಡ್ತಾರೆ ಅಂದರೆ ಶಕ್ತಿ ಉತ್ಪಾದನಾ ಕೇಂದ್ರ ಎಂದು ಕರೀತಾರೆ. ಒಂದು ಜೀವಕೋಶದಲ್ಲಿ ಎಷ್ಟು ಮೈಟೊಕಾಂಡ್ರಿಯಾಗಳು ಇರ್ತವೆ ಅಂತ ನೋಡೋಣ. ಸಾಮಾನ್ಯವಾಗಿ ಒಂದು ಜೀವಕೋಶದಲ್ಲಿ ಒಟ್ಟು 30ರಿಂದ 40 ಮೈಟೊಕಾಂಡ್ರಿಯಾಗಳನ್ನು ನಾವು ನೋಡುತ್ತೇವೆ. ಅದರ ವ್ಯಾಸ ಎಷ್ಟು ಇರ್ತದೆ ಅಂದರೆ ಪ್ರತಿಯೊಂದು ಜೀವಕೋಶದಲ್ಲಿ ಮೈಟೊಕಾಂಡ್ರಿಯಾದ ವ್ಯಾಸ 0.5 ಇಂದ 1.0 ಮೈಕ್ರೋಮೀಟರಷ್ಟು ಏನು ಮಾಡ್ತದೆ ಅಂದರೆ ವ್ಯಾಸವನ್ನು ಈ ಮೈಟೊಕಾಂಡ್ರಿಯಾ ಹೊಂದಿರುತ್ತದೆ. ಜೀವಕೋಶದ ಎರಡನೇ ದೊಡ್ಡ ಕಣದಂಗ ಯಾವುದು ಅಂತ ಕೇಳ್ತಾರೆ. ಎರಡನೇ ದೊಡ್ಡ ಕಣದಂಗ ಮೈಟೊಕಾಂಡ್ರಿಯಾ.
ಮೈಟೋಕಾಂಡ್ರಿಯಾ ಎಲ್ಲಿ ಕಂಡು ಬರುವುದಿಲ್ಲ ಅಂತ ಕೇಳ್ತಾರೆ. ಮೈಟೋಕಾಂಡ್ರಿಯಾ ಯಾವ ಭಾಗದಲ್ಲಿ ಕಂಡುಬರೋದು ಅಂದರೆ ನಮ್ಮ ರಕ್ತದಲ್ಲಿರುವಂತಹ RBCಯಲ್ಲಿ ಈ ಮೈಟೋಕಾಂಡ್ರಿಯಾ ಕಂಡುಬರುವುದಿಲ್ಲ. ನಾನು ರಕ್ತದ ಬಗ್ಗೆ ಹೇಳುವಾಗ ನಿಮಗೆ RBC, WBC, ಪ್ಲೇಟ್ಲೆಟ್ಸ್ಗಳ ಬಗ್ಗೆ ನಿಮ್ಗೆ ಅಧ್ಯಯನ ಮಾಡ್ತೀನಿ, ಆಯಿತಾ? ರಕ್ತದಲ್ಲಿ ನಿಮಗೆ RBC, WBC ಹಾಗೂ ಪ್ಲೇಟ್ಲೆಟ್ಸ್ಗಳ ಬಗ್ಗೆ ಅಧ್ಯಯನ ಮಾಡ್ತೀನಿ. ಈಗ ನಿಮ್ಗೆ ಏನು ಕಾಣ್ತಿದ್ದೀರಪ್ಪ, ಇದು ನಿಮಗೆ ಮೈಟೋಕಾಂಡ್ರಿಯಾ ಅಂತ ತಿಳ್ಕೊಳ್ಳಿ. ಇದು ನಿಮ್ಗೆ ಏನಿದು ಫುಲ್ಲು ಎಂಟೈರ್ ಕಾಣ್ತಿದೆಯಲ್ಲ, ಇದನ್ನು ನೀವು ಮೈಟೋಕಾಂಡ್ರಿಯಾ ಅಂತ ತಿಳ್ಕೋಬೇಕು. ಮೈಟೋಕಾಂಡ್ರಿಯಾ ಇದರ ಹೊರಭಾಗವನ್ನು ಔಟರ್ ಮೆಂಬ್ರೇನ್ ಅಂತ ಕರೀತಾರೆ. ಔಟರ್ ಮೆಂಬ್ರೇನ್ ಅಂತ ಕರೀತಾರೆ. ಇದು ಔಟರ್ ಮೆಂಬ್ರೇನ್. ಇದನ್ನು ಪರ್ಮಿಯೇಬಲ್ ಅಂದರೆ ಇದು ಪರ್ಮಿಟ್ ಕೊಟ್ಟರೆ ಮಾತ್ರ ದೇಹದಲ್ಲಿ ಬೇಕಾದಂತಹ ಕಿಣ್ವಗಳಾಗಿರ್ಬೋದು ಅವು ಒಳಗಡೆ ಹೋಗೋಕ್ಕೆ ಸಾಧ್ಯ. ಇಲ್ಲಿ ಪರ್ಮಿಯೇಬಲ್ ಇದು. ನೆಕ್ಸ್ಟು ನಿಮಗೆ ಇನ್ನೊಂದು ಒಳಭಾಗದಲ್ಲಿ ಇನ್ನರ್ ಮೆಂಬ್ರೇನ್ ಅಂತ ಕರೀತಾರೆ. ಅಂದರೆ ಸೆಲೆಕ್ಟಿವ್ಲಿ ಪರ್ಮಿಯೇಬಲ್ ಅಂತ, ಆಯ್ದಂತಹ ಜೀವಕೋಶಗಳನ್ನು ಈ ಮೈಟೋಕಾಂಡ್ರಿಯಾಕ್ಕೆ ಕಳಿಸುವಂಥದ್ದು. ನಿಮಗೆ ಇಲ್ಲಿ ಸ್ಪೇಸ್ ಥರ ಕಾಣ್ತೈತಿ. ಇಲ್ಲಿ ಏನು ಸ್ಪೇಸ್ ಎಲ್ಲ ಕಾಣ್ತಿದ್ದೀರಾ, ಇದನ್ನು ಏನಂತ ಕೇಳ್ತಾರೆ. ಇದನ್ನು ಏನಂದರೆ ನಾವು ಪರ್ಮಿಟ್ರೋ ಕಾಂಡ್ರಿಯಲ್ ಅಂತ ಕರೀತಾರೆ. ಪರ್ಮಿಟ್ರೋ ಕಾಂಡ್ರಿಯಲ್ ಸ್ಪೇಸ್ ಅಂತ ಕರಿತೀವಿ. ಇಲ್ಲಿ ಏನೇನು ಇರ್ತದಪ್ಪ ಅಂದರೆ ಒಂದು H2O ಇರ್ತದೆ, ಎಂಜೈಮ್ಸ್ಗಳು ಇರ್ತದೆ ಮತ್ತು ಮಿನರಲ್ಸ್ಗಳು ಇರ್ತವೆ. ಅಂದರೆ H2 ಅಂದರೆ ನೀರಿರ್ತದೆ, ಕಿಣ್ವಗಳಿರ್ತದೆ, ಖನಿಜಾಂಶಗಳು. ಈ ಸ್ಪೇಸಲ್ಲಿ ಏನು ಕಂಡು ಬರ್ತಪ್ಪ ಅಂದರೆ ಈ ರೀತಿಯಾದ ಸ್ಪೇಸಲ್ಲಿ ನಮಗೆ ನೀರು, ಕಿಣ್ವಗಳು, ಎಂಜೈಮ್ಸ್, ಕಿಣ್ವ ಮತ್ತು ಮಿನರಲ್ಸ್ಗಳು ಏನು ಮಾಡ್ತವೆ ಅಂದರೆ ಖನಿಜಗಳು ನಮಗೆ ಖನಿಜಾಂಶಗಳು ನಮ್ಮಲ್ಲಿ ಈ ಸ್ಪೇಸ್ನಲ್ಲಿ ಕಂಡುಬರುತ್ತದೆ. ಈ ರೀತಿ ನಮ್ಮ ದೇಹಕ್ಕೆ ಪ್ರವೇಶಗೊಂಡಂತಹ ಜೀವಕೋಶದ ಪ್ರವೇಶಗೊಂಡಂತಹ ಫುಡ್ ಏನು ಮಾಡ್ತದೆ ಅಂದರೆ ಔಟರ್ ಮೆಂಬ್ರೇನ್ನ ಪರ್ಮಿಯಬಲ್ನ ಮೂಲಕ ನಮ್ಮ ಮೈಟೋಕಾಂಡ್ರಿಯಾಕ್ಕೆ ಪ್ರವೇಶ ಮಾಡ್ತದೆ. ಅಲ್ಲಿ ಏನೇನು ಪಡ್ಕೋತದೆ ಅಂದರೆ H2O, enzyme ಮತ್ತು ಮಿನರಲ್ಸ್ಗಳನ್ನು ಇದೇನೋ ಪಡೆದುಕೊಳ್ತದೆ. ಅಲ್ಲಿಂದ ಅದು ನಮಗೆ ಈ ಏನು ಮೈಟೋಕಾಂಡ್ರಿಯಾದ ಒಳಭಾಗದ ಸ್ಪೇಸ್ ಏನಿದೆಯಲ್ಲ, ಇದನ್ನು ಏನಂತ ಕರೀತಾರೆ ಅಂತ ಕೇಳಿದರೆ ಇದನ್ನು ನಾವು ಮೆಟ್ರಿಕ್ಸ್ ಅಂತ ಕರೀತಾರೆ. ಈ ಮೆಟ್ರಿಕ್ಸಲ್ಲಿ ಏನಾಗುತ್ತಂದರೆ ನಾವು ಊಟ ಮಾಡಿದಂಥ ಫುಡ್ಡು ಗ್ಲೂಕೋಸ್ ಮೂಲಕ ತುಂಬ ಪುಡಿ ಪುಡಿ ಆಗುತ್ತೆ, ತುಂಬ ಚಿಕ್ಕ ಚಿಕ್ಕದಾದಂತಹ ಕಣಗಳಾಗಿ ಪುಡಿ ಪುಡಿ ಆಗುತ್ತೆ ಮ್ಯಾಟ್ರಿಕ್ಸ್ನಲ್ಲಿ. ಏನಾದ್ರು ನೋಡಿ, ಫುಡ್ ಇರ್ತದೆ, ಆ ಫುಡ್ಡು ಏನಾಗುತ್ತೆ ಅಂದರೆ H2 ಅಲ್ಲ O2ನ ಮೂಲಕ ಅಂದರೆ ಆಮ್ಲಜನಕ ಮೂಲಕ C6H12O6ನ ಮೂಲಕ ಅಂದರೆ ಗ್ಲೂಕೋಸ್ನ ಮೂಲಕ ಏನಾಗುತ್ತದೆ ಅಂದರೆ ಪುಡಿ ಪುಡಿ ಆಗುತ್ತೆ. ಆ ಪುಡಿ ಪುಡಿ ಆಗುವ ವಿಧಾನಕ್ಕೆ ಏನಂತ ಕರಿತೇವೆ ಅಂದರೆ ಗ್ಲೈಕೋಲಿಸಿಸ್ ಅಂತ ಕರಿತೀವಿ. ಈ ಗ್ಲೈಕೋಲಿಸಿಸ್ಸು ಎಲ್ಲಿ ಆಗುತ್ತೆ ಅಂತ ಕೇಳಿದ್ರೆ, ಗ್ಲೈಕೋಲಿಸಿಸ್ ಅಂದರೆ ನಾವು ತಿಂದಂಥ ಆಹಾರ ಚಿಕ್ಕ ಚಿಕ್ಕದಾಗಿ ಪುಡಿಯಾಗುವ ವಿಧಾನಕ್ಕೆ ಏನಂತ ಕರಿತೀವಿ ಅಂದರೆ ಗ್ಲೈಕೋಲಿಸಿಸ್ ಅಂತ ಕರಿತೀವಿ. ಈ ಗ್ಲೈಕೋಲಿಸಿಸ್ ನಮಗೆ ಮೆಟ್ರಿಕ್ಸ್ ಏನಿದೆಯಲ್ಲ, ಈ ಮೆಟ್ರಿಕ್ಸ್ನಲ್ಲಿ ಆಗುತ್ತೆ. ಅದೇ ಈ ಭಾಗ ಏನು ಒಳಭಾಗವನ್ನೇ ನಾವು ಮೆಟ್ರಿಕ್ಸ್ ಎಂದು ಕರಿತೇವೆ. ನಮಗೆ ಏನಿಲ್ಲಿ ಮಡಚಿದಂತಹ ಭಾಗ ಏನು ಕಂಡು ಬರ್ತಪ್ಪ ಅಂದರೆ, ಅಲ್ಲಿ ಕೇಳ್ತಾರೆ ಮೈಟ್ರೋಕಾಂಡ್ರಿಯಾದ ಮಡಿಚಿದ ಭಾಗ ಯಾವುದು ಅಂತ ಕೇಳಿದ್ರೆ ಅದೇ ಕ್ರಿಸ್ಟೆ. ಕ್ರಿಸ್ಟೆ ಈ ಮಡಿಚಿದ ಭಾಗವನ್ನು ಏನಂತ ಕರೀತಾರೆ ಅಂದರೆ ಕ್ರಿಸ್ಟೆ. ನೋಡಿದಿ, ಇನ್ಫೋಲ್ಡಿಂಗ್ ಆಫ್ ಇನ್ನರ್ ಮೆಂಬ್ರೇನ್ ಅಂದರೆ ಮಡಿಚಿದ ಭಾಗವನ್ನು ಏನಂತ ಕರೀತಾರೆ ಅಂತ ಕೇಳಿದ್ರೆ ಕ್ರಿಸ್ಟೆ ಎಂದು ಕರೀತಾರೆ. ಈ ಕ್ರಿಸ್ಟೆಯ ಮೇಲೆ ಒಂದು ಚಿಕ್ಕ ಚಿಕ್ಕದಾದಂತಹ ಕಣಗಳು ಏನು ಮಾಡ್ತವೆ ಅಂದರೆ ಕಂಡು ಬರ್ತಾ ಇರ್ತವೆ. ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದಾದಂತಹ ಕಣಗಳು ಕಂಡು ಬರ್ತಾ ಇರ್ತದೆ. ಈ ಚಿಕ್ಕ ಚಿಕ್ಕದಾದ ಕಣಗಳನ್ನೇ ನಾವು ಏನಂತ ಕರೀತಾರೆ ಅಂದರೆ ಆಕ್ಸಿಸೋಮ್ ಅಂತ ಕರಿತೀವಿ. ಈ ಆಕ್ಸಿಸೋಮ್ಗಳ ಕಾರ್ಯದಿಂದಾಗಿ ನಮ್ಮ ದೇಹದಲ್ಲಿ ಏನು ಉತ್ಪತ್ತಿ ಆಗುತ್ತೆ ಅಂದರೆ ATP ಏನು ಮಾಡ್ತದೆ ಅಂದರೆ ಉತ್ಪತ್ತಿ ಆಗುತ್ತೆ. ಈ ATP ಉತ್ಪತ್ತಿ ಆಗೋದರ ಮೂಲಕ ನಮ್ಮ ದೇಹಕ್ಕೆ ಶಕ್ತಿ ಬಿಡುಗಡೆ ಆಗುತ್ತದೆ. ಶಕ್ತಿ ಯಾವ ರೀತಿ ಬಿಡುಗಡೆ ಆಗ್ತದೆ ಅಂದರೆ ಈ ರೀತಿ ಸರ್ಕಲ್ನ ಮೂಲಕ ಏನು ಮಾಡ್ತದೆ, ಶಕ್ತಿ ಬಿಡುಗಡೆ ಆಗ್ತದೆ. ಆಕ್ಸಿಸೋಮ ಮೂಲಕ ಏನು ಆಕ್ಸಿಸೋಮ್ ಇದರ ಮೂಲಕ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ATP ಏನಾಗುತ್ತೆ ಅಂದರೆ ಬೆಳವಣಿಗೆ ಮತ್ತು ಉತ್ಪಾದನೆ ಆಗುತ್ತದೆ. ನಮ್ಮ ದೇಹದಲ್ಲಿ ಅದಕ್ಕೆ ಆದಂತಹ DNA ಇದೆ. ಕೇಳ್ತಾರೆ ಮೈಟ್ರೋಕಾಂಡ್ರಿಯಾದಲ್ಲಿ DNA ಇದೆಯೋ ಇಲ್ಲೋ ಅಂತಲೇ ಕೇಳ್ತಾರೆ. ಮೈಟ್ರೋಕಾಂಡ್ರಿಯಾದಲ್ಲಿ ನಾವು ಮೈಟ್ರೋಕಾಂಡ್ರಿಯಲ್ DNA ಕಂಡುಬರ್ತದೆ. ಮೈಟೋಕಾಂಡ್ರಿಯಲ್ DNA ಎಲ್ಲಿ ಕಂಡು ಬರ್ತದೆ ಅಂದರೆ ಮೈಟ್ರೋಕಾಂಡ್ರಿಯಾದಲ್ಲಿ ಕಂಡುಬರ್ತದೆ. ಮೈಟ್ರೋಕಾಂಡ್ರಿಯಾ ಅದಕ್ಕೆ ಸಪ್ರೇಟ್ ಆದಂತಹ ರೈಬೋಸೋಮ್ಗಳು ಕಂಡಿರ್ತವೆ. ಹೇಳಿದ್ವಿ ಆಗಲೇ, ಇದು ಇನ್ನರ್ ರೈಬೋಸೋಮ್ಗಳಿದು ಅಂದರೆ ಒಳಭಾಗದಲ್ಲಿ ಕಂಡುಬರುವಂತಹ ರೈಬೋಸೋಮ್ಗಳು. ಇದು ರೈಬೋಸೋಮ್ ಅಧ್ಯಯನದಲ್ಲಿ ನಾವು ಹೇಳ್ಕೊಟ್ಟಿದ್ದೀವಿ. ಈ ರೀತಿಯಾದ ಸರ್ಕಲ್ನ ಮುಖಾಂತರ ನಮ್ಮ ದೇಹದಲ್ಲಿ ATPಯನ್ನು ನಾವು ಉತ್ಪಾದನೆ ಮಾಡ್ತೀವಿ. ATPನ ಉತ್ಪಾದನೆ ಮಾಡ್ತೀವಿ. ಈ ATPನ ಉತ್ಪಾದನೆ ಆಗುತ್ತಲ್ಲ, ಇದನ್ನೇ ನಾವು ಏನಂತ ಕರಿತೀವಿ ಅಂದರೆ ಕ್ರಿಪ್ಸ್ ಸೈಕಲ್ ಅಂತಲೇ ಕರಿತೀವಿ. ಕ್ರಿಪ್ಸ್ ಸೈಕಲ್ ಅಂದರೆ ಕ್ರಿಸ್ಟಿಯಲ್ಲಿದ್ದಂತಹ ಕಣವು ಆಕ್ಸಿಸೋಮಾಗೆ ಹೋಗಿ ಅಲ್ಲಿ ಉತ್ಪಾದನೆ ಅಂತಹ ATP ಇದೆಯಲ್ಲ, ಈ ATPಯನ್ನು ನಾವು ಏನು ಮಾಡ್ತದೆ ಅಂದರೆ ಶಕ್ತಿ ಉತ್ಪಾದನಾ ಕೇಂದ್ರ ಎಂದು ಕರಿತೀವಿ. ಇದು ಎಲ್ಲಿ ಕಂಡು ಬರ್ತಪ್ಪ ಅಂದರೆ ಮೈಟೋಕಾಂಡ್ರಿಯಾದಲ್ಲಿ ಕಂಡುಬರ್ತದೆ. ವೆರಿ ವೆರಿ ಇಂಪಾರ್ಟೆಂಟು. ಮೈಟೋಕಾಂಡ್ರಿಯಾದಲ್ಲಿ ಯಾವ ರೂಪದಲ್ಲಿ ಶಕ್ತಿ ಉತ್ಪಾದನೆ ಆಗುತ್ತದೆ ಅಂತ ಕೇಳ್ತಾರೆ. ATP ರೂಪದಲ್ಲಿ ಶಕ್ತಿ ಉತ್ಪಾದನೆ ಆಗುತ್ತದೆ.
ಮುಂದೆ ನಾವು ಇದರ ಪೂರ್ತಿ ವಿವರಣೆಯನ್ನು ಇಲ್ಲಿ ಬರೆದಿದ್ದೀನಿ, ಇಲ್ಲಿ ನೋಡೋಣ. ಈಗ ಮೈಟೋಕಾಂಡ್ರಿಯಾದ ಶಕ್ತಿಯನ್ನು ATP ರೂಪದಲ್ಲಿ ಸಂಗ್ರಹಿಸಲಾಗುತ್ತದೆ. ATP ಅಂದರೆ ಗೊತ್ತಲ್ವಾ, ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ. ಇದು ಡೆಫಿನೇಷನ್ ಕೇಳಿದ್ದಾರೆ. ಈ ರೀತಿ ಸಂಗ್ರಹವಾಗುತ್ತದೆ. ಆದುದರಿಂದ ಗ್ಲೂಕೋಸ್ ಆಕ್ಸಿಜನನ್ನು ಬಳಸಿಕೊಂಡು ಶಕ್ತಿ ಪರಿವರ್ತನೆ ಆಗುವ ಅಂಗ. ಗ್ಲೂಕೋಸು ಆಕ್ಸಿಜನನ್ನು ಬಳಸಿಕೊಂಡು ಏನು ಮಾಡ್ತದೆ ಅಂದರೆ ಶಕ್ತಿಯನ್ನು ಪರಿವರ್ತನೆ ಆಗುವಂತಹ ಅಂಗವಾಗಿ ಅಥವಾ ಜೀವಕೋಶದ ಶಕ್ತಿ ಕೇಂದ್ರವಾಗಿ ಮೈಟೋಕಾಂಡ್ರಿಯಾ ಕೆಲಸ ಮಾಡ್ತದೆ. ಹಾಗಾಗಿ ಮೈಟೋಕಾಂಡ್ರಿಯಾವನ್ನು ನಾವು ಏನಂತ ಕರಿಬೋದು ಅಂದರೆ power house of the cell ಅಂತ ಕರಿಬೋದು. Power house of the cell ಅಂದರೆ ಜೀವಕೋಶದ ಉಸಿರಾಟದ ಅಂಗ ಯಾವುದು ಅಂತ ಕೇಳ್ತಾರೆ, ಅಥವಾ ಶಕ್ತಿಯ ಅಡುಗೆ ಮನೆ ಯಾವುದು ಅಂತ ಕೇಳ್ತಾರೆ. ಇವೆಲ್ಲ ನೋಡಿ, ಇದು ನೋಡಿ, ಇದು ಕ್ವಶನ್ ಆಗಿರೋದೆ. ಎಲ್ಲ ಒಂದೇ ಇವು, ಎಲ್ಲಕ್ಕೂ ಒಂದೇ, ಬೇರೆ ಬೇರೆ ಹೆಸರುಗಳು ಅಷ್ಟೇ ಇವು. ಎಲ್ಲ ಒಂದೇ, ಬೇರೆ ಬೇರೆ ಹೆಸರುಗಳು. ನೋಡಿ, ಜೀವಕೋಶದ ಶಕ್ತಿ ಕೇಂದ್ರ mitochondria, power house of the cell mitochondria, ಜೀವಕೋಶದ ಉಸಿರಾಟದ ಕೇಂದ್ರ ಮೈಟೋಕಾಂಡ್ರಿಯಾ, ಶಕ್ತಿಯ ಅಡುಗೆ ಮನೆ ಯಾವುದು ಅಂತ ಕೇಳಿದ್ರೆ ಮೈಟೋಕಾಂಡ್ರಿಯಾ. ಮೈಟೋಕಾಂಡ್ರಿಯಾವನ್ನು ಜೀವಕೋಶದ ಶಕ್ತಿ ಕೇಂದ್ರ ಎಂದೇ ಕರೀತಾರೆ. ಯಾವ ರೂಪದಲ್ಲಿ ಕಂಡುಬರ್ತದೆ ನಿಮ್ಗೆ ಆಗಲೇ ಹೇಳಿದ್ದೀನಿ, ATP ರೂಪದ ಮೂಲಕ ಈ ನಮಗೆ ಶಕ್ತಿಗಳು ಕಂಡುಬರ್ತವೆ. ಈ ಕಾರ್ಯದಲ್ಲಿ ಏನು ನಿಮಗೆ ಆಗಲೇ ನಾವು ವಿವರಣೆ ಕೊಟ್ಟಿದ್ನಲ್ಲ, ಆ ಕಾರ್ಯದಲ್ಲಿ ನಮಗೆ ಆಕ್ಸಿಡೆಂಟಿವ್ ಫಾಸ್ಫೋರಿಲೇಷನ್ ಮುಖಾಂತರ ನಾವು ಶಕ್ತಿಯನ್ನು ಪಡೆದುಕೋತೀವಿ. ಅಂದರೆ ATPಯಲ್ಲಿ ನಾವು ಶಕ್ತಿಯನ್ನು ಪಡ್ಕೋತೀವಲ್ಲ, ಅದು ಯಾವ ರೂಪದಲ್ಲಿ ಪಡ್ಕೋತೀವಿ ಅಂತ ಕ್ವಶನ್ ಕೇಳ್ತಾರೆ. ATPಯಲ್ಲಿ ನಾವು ಶಕ್ತಿಯನ್ನು ಯಾವ ರೂಪದಲ್ಲಿ ನಾವು ಪಡೆದುಕೊಳ್ಳಬಹುದು ಅಂತ ಏನಾರು ಕ್ವಶನ್ ಕೇಳಿದ್ರೆ ಆಕ್ಸಿಡೇಟಿವ್ ಫಾಸ್ಫೋರಿಲೇಷನ್ನ ಮುಖಾಂತರ ನಮ್ಮ ದೇಹಕ್ಕೆ ATPಯನ್ನು ನಾವು ಪಡ್ಕೋಬೋದು. ನೋಡಿ, ಆಕ್ಸಿಡೇಟಿವ್ ಫಾಸ್ಫೋರಿಲೇಷನ್ ಎಂದರೇನು ಅಂದರೆ ಇದು ATPಯ ರಚನೆಯ ಪ್ರಕ್ರಿಯೆಯಾಗಿದೆ. ಅಂದರೆ ATPಯನ್ನು ರಚನೆ ಮಾಡುವಂಥ ಒಂದು ಪ್ರಕ್ರಿಯೆ ಸೆಲ್ಯುಲರ್ ಉಸಿರಾಟದ ಅಂತಿಮ ಹಂತವಾಗಿ ನಮಗೆ ಕಂಡುಬರ್ತದೆ. ಏನು ನಮಗೆ ಇಲ್ಲಿ ಆಕ್ಸಿಸೋಮ್ ಇದೆಯಲ್ಲ, ಈ ಆಕ್ಸಿಸೋಮ್ಸಲ್ಲಿ ನಮಗೆ ಏನು ATP ಉತ್ಪಾದನೆ ಆಗುತ್ತಲ್ಲ, ಈ ATP ಉತ್ಪಾದನೆ ಆಗುವ ಕೊನೆಯ ಹಂತವನ್ನೇ ನಾವು ಏನಂತ ಕರಿತೀವಿ ಅಂದರೆ ಆಕ್ಸಿಡೇಟಿವ್ ಫಾಸ್ಫೋರಿಲೇಷನ್ ಅಂತ ಕರಿತೀವಿ. ಇದನ್ನೇನು ಮಾಡ್ತಾರೆ, ನಮ್ಮ ದೇಹದಲ್ಲಿ ಶಕ್ತಿ ಉತ್ಪಾದನೆಗೆ ಅಂತಿಮವಾದಂತಹ ಘಟ್ಟ ಅಂತ ಕರಿತೀವಿ. ಅದೇ ರೀತಿ ನಮಗೆ ಟೆಸ್ಟೋಸ್ಟೆರಾನ್ ಅಂತ, ಇದು ಮಾನವ ದೇಹದ ಹಾರ್ಮೋನು, ಮತ್ತು ಈಸ್ಟ್ರೋಜನ್ ಅಂತ, ಇದು ಲೇಡೀಸಲ್ಲಿ ಕಂಡುಬರುವಂತಹ ಹಾರ್ಮೋನು. ಇವುಗಳನ್ನು ನಿರ್ಮಿಸುವ ಜವಾಬ್ದಾರಿ ಯಾವುದಕ್ಕೆ ಕಂಡುಬರ್ತಪ್ಪ ಅಂದರೆ ATPಯಲ್ಲಿ ಕಂಡುಬರ್ತದೆ. ಟೆಸ್ಟೋಸ್ಟೆರಿನ್ ಮತ್ತು ಈಸ್ಟ್ರೋಸ್ಟೆರಿನ್ ಅಂತಹ ಹಾರ್ಮೋನುಗಳನ್ನು ಈ ಮೈಟೋಕಾಂಡ್ರಿಯಾದಲ್ಲಿ ಅಥವಾ ATPಯಲ್ಲಿ ನಾವು ಕಾಣಬಹುದಾಗಿದೆ. ಮೈಟೋಕಾಂಡ್ರಿಯಾದ ಕಾರ್ಯ ಏನಂದರೆ, ಮೈಟೋಕಾಂಡ್ರಿಯಾದ ಕಾರ್ಯ ಒಂದು ಸೆಲ್ಯುಲಾರ್ ಉಸಿರಾಟ, ಸೆಲ್ಯುಲಾರ್ಗಳು ಮತ್ತು ಉಸಿರಾಟ, ಸೆಲ್ಯುಲಾರ್ ಉಸಿರಾಟ ಹಾಗೂ ATP ಉತ್ಪಾದನೆ ಮತ್ತು ಶಕ್ತಿ ಉತ್ಪಾದನೆ ಈ ಮೈಟೊಕಾಂಡ್ರಿಯಾದ ಮುಖ್ಯ ಕಾರ್ಯ ಇದು. ಇದ್ರ ಬಗ್ಗೆನೇ ಕ್ವಶನ್ ಕೇಳೋದು ತುಂಬ ಸಲ ಹಿಂಗೆ ಕೇಳಿರ್ತಾರೆ. ATP ಎಲ್ಲಿ ಉತ್ಪಾದನೆ ಆಗುತ್ತೆ ಅಂದರೆ ಮೈಟೊಕಾಂಡ್ರಿಯಾದಲ್ಲಿ ಉತ್ಪಾದನೆ ಆಗುತ್ತದೆ. ಸೆಲ್ಯುಲಾರ್ ಉಸಿರಾಟ ಎಲ್ಲೂ ಕಂಡುಬರುತ್ತಪ್ಪ ಅಂದರೆ ನಮ್ಮ ಮೈಟೊಕಾಂಡ್ರಿಯಾದಲ್ಲಿ ಕಂಡುಬರುತ್ತದೆ. ನಿಮಗೆ ಸ್ವಲ್ಪ ನಾವು ಮೈಟೊಕಾಂಡ್ರಿಯಾದ ಬಗ್ಗೆ ನೋಡೋಣ, ಅಲ್ಲ ATP ಬಗ್ಗೆ ನೋಡೋಣ. ನೀವು 2 ದಿನ ಊಟ ಮಾಡಿಲ್ಲದಿದ್ದರೂ ಓಡಾಟಕ್ಕೆ ಕಾರಣ ಯಾವುದು ಏನಾರ ಗೊತ್ತಾ? ಅದು ಬೇಡ. ಸುಸ್ತಾಗದಿದ್ದರೆ, ನೀವು ಫುಲ್ಲು ಸುಸ್ತಾಗಿರ್ತೀರಪ್ಪ, ಸುಸ್ತಾದಾಗ ನಿಮಗೆ ನಿದ್ರೆ ಬರಲು ಕಾರಣ ಯಾವುದು? ನಿದ್ರೆ ಬರೋಕ್ಕೆ ಕಾರಣ ಯಾವುದು ಅಂದರೆ ಅದೇ ATP. ಏಕೆಂದರೆ ATP ತನ್ನಲ್ಲಿ ಶಕ್ತಿಯನ್ನು ಉಳಿಸಿಕೊಂಡಿರ್ತದೆ. ಹಾಗಾಗಿ ನೀವು 2 ದಿನ ಊಟ ಮಾಡಿಲ್ಲದಿದ್ದರೂ ಓಡಾಡ್ತೀರಿ. ಅದೇ ರೀತಿ ಸುಸ್ತಾಗದಿದ್ದರೂ ನಿದ್ರೆ ಬರಲು ಕಾರಣ ಯಾವುದಂದರೆ ನಿಮಗೆ ATPನೇ ಕಾರಣ. ಸುಸ್ತಾಗಿರಲ್ಲ, ನಾರ್ಮಲಾಗಿ ನಿದ್ದೆ ಮಾಡಿಬಿಡ್ತೀರಿ. ಅದು ಯಾವುದೇ ಕಾರಣ ಅಂದ್ರೆ ATPನೇ ಕಾರಣ. ಮುಂದೆ ಈ ATPನ ನಿಮ್ಗೆ ಹೇಳಿದ್ದೀನಿ, ಕೋಶದ ಶಕ್ತಿಯ ಕರೆನ್ಸಿ ಯಾವುದು ಅಂತ ಕೇಳ್ತಾರೆ. ಕೋಶದ ಶಕ್ತಿಯ ಕರೆನ್ಸಿ ಯಾವುದು ಅಂತ ಕೇಳಿದ್ರೆ ATP ಅಂತ ಬರೀಬೇಕು ನೀವು. ATP ಕೋಶದ ಶಕ್ತಿಯ ಕರೆನ್ಸಿ. ನೋಡಿ, energy currency of the cell ಯಾವುದು ಅಂತ ಕೇಳ್ತಾರೆ, ನಿಮಗೆ ಯಾವುದಂದರೆ ATP ಅಂತ ಬರೀಬೇಕು. ATPಯಲ್ಲಿರುವಂತಹ 2 ಧಾತುಗಳು ಯಾವುದು ಅಂತ ಕೇಳಿದ್ರೆ ಒಂದು ಸಾರಜನಕ, ಇನ್ನೊಂದು ರಂಜಕ. ಸಸ್ಯಗಳಲ್ಲಿ ATP ಸಂಶ್ಲೇಷಣೆಯು ಎಲ್ಲಿರುತ್ತೆ ಅಂದರೆ ಒಂದು ಕ್ಲೋರೋಪ್ಲಾಸ್ಟಲ್ಲಿ ಇರ್ತದೆ ಮತ್ತು ಮೈಟೊಕಾಂಡ್ರಿಯಾಗಳಲ್ಲಿ ಆಗುತ್ತದೆ ಅಂತ ಹೇಳ್ಬೋದು. ಜೀವಕೋಶದ ಉಸಿರಾಟವನ್ನು ಕಂಡುಹಿಡಿದವರು ಯಾರು ಅಂದರೆ ಆಲ್ಫ್ರೆಡ್ ಕ್ರಿಪ್ಸ್ ಎಂಬುವರು. ಜೀವಕೋಶದಲ್ಲೂ ಸಹ ಉಸಿರಾಟ ನಡೆಯುತ್ತದೆ, ಮೈಟೊಕಾಂಡ್ರಿಯಾದ ಮೂಲಕ ಉಸಿರಾಟವೂ ಸಹ ನಡೆಯುತ್ತದೆ ಅಂತ ಹೇಳಿದವರು ಯಾರಂದರೆ ಆಲ್ಫ್ರೆಡ್ ಕ್ರಿಪ್ಸ್ ಎಂಬುವರು. ಇದನ್ನು ನಾವು ವಿವರಣೆ ಮಾಡಿದ್ದಾರೆ. ಇವರಿಗೆ 1900 ಈ ವಿಷಯಕ್ಕೆ ಏನೋ ಜೀವಕೋಶದ ಉಸಿರಾಟವನ್ನು ಕಂಡುಹಿಡಿದಕ್ಕಾಗಿ 1953ರಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಏನು ಮಾಡ್ತಾರೆ ಅಂದರೆ ನೋಬೆಲ್ ಅವಾರ್ಡನ್ನ ಪಡೆದುಕೋತಾರೆ. ಕ್ರಿಪ್ಸ್ನ ಚಕ್ರವು ಅಂದರೆ ಕ್ರಿಪ್ಸ್ನ ಸೈಕಲು ಸೆಲ್ಯುಲಾರ್ ಉಸಿರಾಟಕ್ಕೆ ಸಂಬಂಧಿಸಿದೆ. ಸೆಲ್ಯುಲಾರ್ ಉಸಿರಾಟಕ್ಕೆ ಇದು ಸಂಬಂಧಿಸಿದೆ. ಇದು ಎಲ್ಲಿ ಕಂಡು ಬರುತ್ತಪ್ಪ ಅಂದರೆ ಮೈಟೊಕಾಂಡ್ರಿಯಾದಲ್ಲಿ ಕಂಡುಬರ್ತದೆ. ಕ್ವಶನ್ ಏನು ಕೇಳ್ತಾರೆ ಅಂದರೆ ಕ್ರಿಪ್ಸ್ ಚಕ್ರವು ಎಲ್ಲೂ ಕಂಡು ಬರುತ್ತೆ ಅಂತ ಕೇಳ್ತಾರೆ, ಮೈಟೊಕಾಂಡ್ರಿಯಾದಲ್ಲಿ ಕಂಡುಬರ್ತದೆ.
ಇದಕ್ಕೆ ವಿವಿಧ ರೀತಿಯಲ್ಲಿ ಹೆಸರು ಇದೆ. ಒಂದು ನೋಡಿದ್ವಿ, ಅದಕ್ಕೆ ಕ್ರಿಪ್ಸ್ ಚಕ್ರ ಅಂತ, ಸಿಟ್ರಿಕ್ ಚಕ್ರ ಅಂತ, ಡ್ರೈ ಕಾರ್ಬೋಲಿಕ್ಸಿಕ್ ಚಕ್ರ ಅಂತ, ಈ ರೀತಿಯಾದಂತಹ ಹೆಸರುಗಳಿಂದ ಈ ಕ್ರಿಪ್ಸ್ ಚಕ್ರವನ್ನು ನಾವು ನೋಡಿದ್ವಿ. ಕೇಳ್ತಾರೆ, ಸಿಟ್ರಿಕ್ ಚಕ್ರ ಎಲ್ಲಿ ಕಂಡುಬರುತ್ತಪ್ಪ, ಯಾವ ಕಣದಲ್ಲಿ ಕಂಡುಬರುತ್ತೆ ಅಂದರೆ ಮೈಟೋಕಾಂಡ್ರಿಯಾ ಕಣದಲ್ಲಿ ನಾವು ನೋಡಬಹುದು. ಆಮ್ಲಜನಕವಿಲ್ಲದೆ ಸೆಲ್ಯುಲಾರ್ ಉಸಿರಾಟದ ಹಂತಕ್ಕೆ ಏನಂತ ಕರಿತೀವಿ ಅಂದರೆ ಗ್ಲೈಕೋಲಿಸಿಸ್ ಅಂತ ಕರಿತೀವಿ. ಗ್ಲೈಕೋಲಿಸಿಸ್ ಅಂದರೆ ನಾವು ತಿಂದಂತಹ ಆಹಾರ, ಫುಡ್ ಏನಿದೆಯಲ್ಲ, ಈ ಫುಡ್ ಇದೆಯಲ್ಲ, ಈ ಫುಡ್ಡು ಚಿಕ್ಕ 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 ರೀತಿಯಲ್ಲಿ ಪುಡಿಯಾಗುವ ವಿಧಾನಕ್ಕೆ ನಾವು ಗ್ಲೈಕೋಲಿಸಿಸ್ ಅಂತ ಕರೀತಾರೆ. ಗ್ಲೈಕೋಲಿಸಿಸ್ ಅಂದರೆ ಇದೆ, ಚಿಕ್ಕ ಚಿಕ್ಕದಾಗಿ ಪುಡಿಯಾಗುವ ವಿಧಾನಕ್ಕೆ ಗ್ಲೈಕೋಲಿಸಿಸ್ ಎಂದು ಕರೆಯುತ್ತಾರೆ. ಈ ರೀತಿ ಪುಡಿಯಾಗುವಂತಹ ವಿಧಾನದಲ್ಲಿ ನಾವು ಎಲೆಕ್ಟ್ರಾನ್ ಸಾಗಾಣಿಕೆ ಸರಪಳಿಗಳು ಎಂದು ಕರಿತೀವಿ. ಮೈಟೋಕಾಂಡ್ರಿಯಾದ ಹೊರಪೊರೆಯು ಎಲೆಕ್ಟ್ರಾನ್ ಸಾಗಾಣಿಕೆ ಸರಪಳಿ ಎಂದು ಕರೆಯಲ್ಪಡುವ ಎಲೆಕ್ಟ್ರಾನ್ ಕೊಂಡೊಯ್ಯುವ ಸಂಕೀರ್ಣದ ಮೂಲಕ ಸಾಗುತ್ತದೆ. ಇದರ ಅಷ್ಟೇನು ಇಂಪಾರ್ಟೆಂಟ್ ಇರಲ್ಲ, ಅಂದರೆ ಇದನ್ನು ನೆನ್ಕೊಳ್ಳಿ, ಎಲೆಕ್ಟ್ರಾನ್ ಸಾಗಾಣಿಕೆ ಸರಪಳಿ ಮೈಟೋಕಾಂಡ್ರಿಯಾದಲ್ಲಿ ಕಂಡುಬರುತ್ತದೆ ಅಂತ. ಅಂದರೆ ಶಕ್ತಿ ಉತ್ಪಾದನೆ ಮಾಡ್ತದಪ್ಪ, ಅದಕ್ಕೋಸ್ಕರ. ನೋಡಿ, ನಮಗೆ ಆಕ್ಸಿಸೋಮು ನಮಗೆ ಫೈನಲ್ ಅಂತ ಇದು ATPಯನ್ನು ಉತ್ಪಾದನೆ ಮಾಡೋಕ್ಕೆ ಫೈನಲ್ ಅಂತಲೇ ಈ ಆಕ್ಸಿಸೋಮ್. ಒಳ ಮೈಟೋಕಾಂಡ್ರಿಯಾದ ಪೊರೆಯು ಸೂಕ್ಷ್ಮ ಟೆನ್ನಿಸ್ ರಾಕೆಟ್ ಆಕಾರದ ಕಣಗಳನ್ನು ಹೊಂದಿದೆ. ಆಕ್ಸಿಸೋಮ್ ಅಂದರೆ ಒಂದು ಚಿಕ್ಕ ಚಿಕ್ಕಾದಂತಹ ಕಣಗಳನ್ನು ಏನು ಮಾಡ್ತದೆ ಅಂದರೆ ಹೊಂದಿರ್ತದೆ. ನೋಡಿ, ಆಕ್ಸಿಸೋಮ್ ಇದು. ಆಕ್ಸಿಸೋಮ್ ಚಿಕ್ಕ ಚಿಕ್ಕದಂತಹ ಕಣಗಳನ್ನು ಹೊಂದಿರುತ್ತದೆ. ಇದರಿಂದ ನಮಗೆ ATP ಬಿಡುಗಡೆ ಆಗುತ್ತದೆ. ಕಣಗಳು ಹೊಂದಿರುತ್ತೆ, ಇದನ್ನೇ ನಾವು ಆಕ್ಸಿಸೋಮ್ ಎನ್ನಲಾಗಿದೆ. ಇವುಗಳು ATPಯಲ್ಲಿ ಪಾಲ್ಗೊಳ್ಳುತ್ತದೆ. ಹೌದು, ATPಯಲ್ಲಿ ಪಾಲ್ಗೊಳ್ಳುತ್ತದೆ. ಮೈಟೋಕಾಂಡ್ರಿಯಾದ ಒಳಗೆ ಬೆರಳಿನ ಆಕಾರದ ಮಡಿಕೆಗಳಿವೆ. ಇವುಗಳನ್ನೇ ನಾವು ಕ್ರಿಸ್ಟೆ ಎಂದು ಕರಿತೇವೆ. ATP ಸಂಶ್ಲೇಷಣೆಯಲ್ಲಿ ನಡೆಯಲು ಏನು ಮಾಡ್ತದೆ ಅಂದರೆ ಕ್ರಿಸ್ಟೆ ಏನು ಮಾಡ್ತದೆ, ಸಹಾಯ ಮಾಡ್ತದೆ. ನೋಡಿ, ಮೈಟೋಕಾಂಡ್ರಿಯಾದ ಒಳಗೆ ಬೆರಳಿನಾಕಾರದ ಮಡಿಕೆಗೆ ಏನೆಂದು ಕರೆಯುತ್ತಾರೆ ಅಂತ ಕೇಳ್ತಾರೆ, ಕ್ರಿಸ್ಟೆ ಎಂದು ಕರೀತಾರೆ. ಚಿಕ್ಕ ಚಿಕ್ಕದಾದಂತಹ ಬೆರಳಿನ ಆಕಾರದ ಮಡಿಕೆಗಳು ಇರ್ತವೆ, ಇವುಗಳನ್ನು ನಾವು ಕ್ರಿಸ್ಟೆ ಎಂದು ಕರಿತೇವೆ. ಈ ಕ್ರಿಸ್ಟೆ ಏನಕ್ಕೆ ಸಹಾಯ ಆಗುತ್ತಪ್ಪ ಅಂದರೆ ATPಯನ್ನು ಸಂಶ್ಲೇಷಣೆ ಅಂದರೆ ಸೇವ್ ಮಾಡಲು, ATPಯನ್ನು ಉಳಿಸಿಕೊಳ್ಳಲು ಈ ಕ್ರಿಸ್ಟೆ ಏನು ಮಾಡ್ತದಪ್ಪ, ಸಹಾಯ ಮಾಡ್ತದೆ. ಮೈಟೋಕಾಂಡ್ರಿಯಾದ ಒಳಗೆ ನೋಡಿ ದ್ರವ ರೂಪದ ವಸ್ತು ಯಾವುದು ಅಂತ ಕೇಳಿದರೆ ಮೈಟೋಕಾಂಡ್ರಿಯಾದ ಒಳಗಡೆ ಇರುವಂತಹ ದ್ರವ ರೂಪದ ವಸ್ತು ಯಾವುದಂದರೆ ಮೆಟ್ರಿಕ್ಸ್.
ಮೈಟೊಕಾಂಡ್ರಿಯಾದ ಒಳಗಡೆ ನಾನು ಹೇಳ್ತಿರೋದು ನೋಡಿಲಿ, ಇದು ಮೈಟೊಕಾಂಡ್ರಿಯಾ, ಮೈಟೊಕಾಂಡ್ರಿಯಾದ ಒಳಗಡೆ ಕಂಡುಬರುವಂಥದ್ದು. ಮೈಟೊಕಾಂಡ್ರಿಯಾ ಒಳಗಡೆ ಕಂಡುಬರುವಂತಹ ದ್ರವ ರೂಪಕ್ಕೆ ಏನಂತ ಕಂಡಿದ್ರೆ ಮೆಟ್ರಿಕ್ಸ್ ಕಂಡುಬರ್ತದೆ. ಅಲ್ಲಿ ಏನೇನಿರ್ತದಪ್ಪ ಅಂದರೆ ನೀರಿರ್ತದೆ, ಪ್ರೋಟೀನ್ ಇರ್ತದೆ, ಲಿಪಿಡ್ ಇರ್ತದೆ, ಮತ್ತು ಎನ್ಸೈಮ್ಸ್ಗಳು ಇರ್ತವೆ ಮತ್ತು ಕ್ರಿಪ್ಸ್ ಸೈಕಲ್ಗಳು ಕಂಡುಬರ್ತವೆ ಅಲ್ಲಿ. ಮತ್ತು ಮೈಟೊಕಾಂಡ್ರಿಯಾದ ನಮಗೆ ಒಳಭಾಗದಲ್ಲಿ ಇನ್ನೊಂದು ಇದು ಒಳಭಾಗದಲ್ಲಿ ಕಂಡುಬರುವಂತಹ ದ್ರವ ರೂಪ ಯಾವುದಂದರೆ ಮೆಟ್ರಿಕ್ಸ್. ಇದು ಸಹ ಕ್ವಶನ್ ಆಗಿದೆ. ಇದು ಮೈಟೊಕಾಂಡ್ರಿಯಾದ ಹೊರಭಾಗದ ಅಲ್ಲ ಒಳಭಾಗದ ದ್ರವ ರೂಪಕ್ಕೆ ಏನಂತ ಕರೀತಾರೆ ಅಂದರೆ ನಾವು ಮೆಟ್ರಿಕ್ಸ್ ಅಂತ ಕರಿತೇವೆ. ಈ ಮೆಟ್ರಿಕ್ಸ್ ಪ್ರೋಟೀನ್ ಮತ್ತು ATP ಅಣುಗಳ ಸಂಶ್ಲೇಷಣೆಯಲ್ಲಿ ಪಾತ್ರ ತುಂಬ ಮುಖ್ಯವಾದದ್ದು. ಪಾತ್ರವು ಏನೋ ಪ್ರಮುಖವಾದಂತಹ ಪಾತ್ರ ವಹಿಸುತ್ತದೆ. ಇದು ಪ್ರೋಟೀನ್ ಮತ್ತು ATP ಅಣುಗಳ ಸಂಶ್ಲೇಷಣೆಯಲ್ಲಿ ಪ್ರಮುಖವಾದ ಪಾತ್ರ ಯಾವುದು ವಹಿಸ್ತದೆ ಅಂದರೆ ಈ ಮೆಟ್ರಿಕ್ಸ್ ವಹಿಸ್ತದೆ. ಅಂದರೆ ಪ್ರೋಟೀನ್ ಮತ್ತು ATPಯನ್ನು ಉಳಿಸಿಕೊಳ್ಳಲು ಇದು ಸಹ ಮೆಟ್ರಿಕ್ಸ್ ಕಾರಣವಾಗಿರುತ್ತದೆ. ಇದು ಸಹ ಕ್ವಶನ್ ಆಗಿರೋದು. ಇದು ಸಹ ಕ್ವಶನ್ ಆಗಿರೋದೆ. ಇದು ನೋಡಿ ಆಕ್ಸಿಸೋಮು, ಇದು ಕೊನೆಯ ಹಂತದಲ್ಲಿ ಕಂಡುಬರುವಂತಹ ATP ಉತ್ಪಾದನೆಗೆ ಸಹಾಯ ಮಾಡ್ತದೆ. ಇದು ಸಹ ಕ್ವಶನ್ ಆಗಿರೋದು. ನೋಡಿ, ಇದು ಗ್ಲೈಕೋಲಿಸಿಸ್ ಅಂದರೆ ಏನು ಅಂತ ಕ್ವಶನ್ ಆಗಿದೆ. ಕ್ರಿಪ್ಸು ಇದು ಎಲ್ಲ ಎಲ್ಲಿ ಕಂಡುಬರುತ್ತಪ್ಪ ಅಂದರೆ ಮೈಟೊಕಾಂಡ್ರಿಯಾದಲ್ಲಿ ಕಂಡುಬರುತ್ತದೆ. ಇದು ಸಹ ಕ್ವಶನ್ ಆಗಿರೋದು. ಇದು ಜೀವಕೋಶದ ಉಸಿರಾಟವನ್ನು ಕಂಡುಹಿಡಿದು, ಜೀವಕೋಶಕ್ಕೂ ಉಸಿರಾಟ ಇದೆ ಎಂದು ಕಂಡುಹಿಡಿದವರು ಯಾರು ಅಂದರೆ ಆಲ್ಫ್ರೆಡ್ ಕ್ರಿಪ್ಸ್ ಎಂಬರು ಕಂಡುಹಿಡಿತಾರೆ. ಇದು ATPಯ ಧಾತು ಯಾವುದಂತ ಕ್ವಶನ್ ಆಗಿದೆ. ಇದು energy currency of the cell, ಇದು ಸಹ ಕ್ವಶನ್ ಆಗಿದೆ. ಯಾವುದು ATP. Next ಈ ATP ಬಗ್ಗೆ ಸಹ ಕ್ವಶನ್ ಆಗಿದೆ. ATP ಅಂದ್ರೇನು, ಅದು ಈ ಥರ ಸ್ಟೇಟ್ಮೆಂಟ್ ವೈಸ್ ಕೊಟ್ಟು ಕಾರಣ ಏನು ಅಂತ ಕೇಳಿದ್ರೆ ATPನೇ ಕಾರಣ. ಇದು ಮೈಟೊಕಾಂಡ್ರಿಯಾದ ಕಾರ್ಯಗಳ ಬಗ್ಗೆ ಕೇಳಿದ್ದಾರೆ. ಇದು ಟೆಸ್ಟೋಸ್ಟೆರಾನ್ ಮತ್ತು ಈಸ್ಟ್ರೋಜನ್ ಬಗ್ಗೆಯೂ ಸಹ ಕೇಳಿದ್ದಾರೆ. ಈ ಕ್ವಶನ್ ಆಗಿದೆ. ಇದು ಕೊನೆಯ ಹಂತವನ್ನು ಏನಂದರೆ ATP ರಚನೆಯ ಕೊನೆಯ ಹಂತವನ್ನು ಅಂತಿಮ ಹಂತವನ್ನು ಏನೆಂದು ಕರೀತಾರೆ ಅಂದರೆ ನೋಡಿ ಆಕ್ಸಿಡೇಟಿವ್ ಫಾಸ್ಫರಿಲೇಷನ್ ಅಂತ ಕರೀತಾರೆ. ಇದು ಕ್ವಶನ್ ಆಗಿದೆ. ಮೈಟೊಕಾಂಡ್ರಿಯಾ ಇದು ಸಹ ಕ್ವಶನ್ ಆಗಿದೆ. ಜೀವಕೋಶ ಶಕ್ತಿ ಕೇಂದ್ರ, ಇದು ATPಲಿ ಉತ್ಪಾದನೆ ಆಗುತ್ತದೆ. ಈ ಕಾರ್ಯವು ಏನಾದ ಇದು ಆಗದೆ. ಇದು ಫುಲ್ಲು ಇವೆಲ್ಲ ಕ್ವಶನ್ ಆಗಿರೋದು ಇದೆಲ್ಲವ. ಈ ಪೂರ್ತಿ ಭಾಗ ಕ್ವಶನ್ ಆಗಿದೆ. ಇದು RBCಯಲ್ಲಿ ಮೈಟೊಕಾಂಡ್ರಿಯಾ ಕಂಡುಬರುವುದಿಲ್ಲ. ಇದು ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಆಗಿದೆ. ಎರಡನೇ ಅತಿ ದೊಡ್ಡ ಕಣದಂಗ, ಶಕ್ತಿ ಉತ್ಪಾದನಾ ಕೇಂದ್ರ. ಇದು ಕೋಲಿಕರ್ ಎಂಬುವರು ಇದನ್ನ ಕಂಡುಹಿಡಿದರು. ಇದು ಕ್ವಶನ್ ಆಗಿದೆ. ಶಕ್ತಿ ಉತ್ಪಾದನೆ ATPಯನ್ನು ಉತ್ಪಾದಿಸುವ ಜವಾಬ್ದಾರಿ ಯಾವುದು ಮೈಟೊಕಾಂಡ್ರಿಯಾದು. ಇದು ಕ್ವಶನ್ ಆಗಿದೆ.
ಪೊರೆ ಸಹಿತ ಈ ಕೆಳಗಿನಲ್ಲಿ ಪೊರೆ ಸಹಿತ ಕಣದಂಗ ಯಾವುದು ಅಂದರೆ ಮೈಟೋಕಾಂಡ್ರಿಯಾ. ಇನ್ನು 4 ಕೆಳಗಡೆ ಬರ್ತದೆ, ಅದು ಆಗಿದೆ. ಇದು ಕ್ವಶನ್ ಆಗಿದೆ. ಶಕ್ತಿ ಉತ್ಪಾದನಾ ಕೇಂದ್ರ ATP ಮುಖಾಂತರ ಆಗುತ್ತದೆ, ಲಿವರ್ನಲ್ಲಿಯೂ ಆಗುತ್ತದೆ. ಇವೆಲ್ಲ ಸಹ ಆಲ್ಮೋಸ್ಟ್ ಎಲ್ಲ ಕ್ವಶನ್ ಆಗಿದೆ. ನಾವು ಇಷ್ಟು ಮೈಟೋಕಾಂಡ್ರಿಯಾ ಬಗ್ಗೆ ನೋಡಬೇಕು. ಮೈಟೋಕಾಂಡ್ರಿಯಾ ವೆರಿ ಇಂಪಾರ್ಟೆಂಟು. ಹಾಗಾಗಿ ಮೈಟೋಕಾಂಡ್ರಿಯಾ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ನಾವು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಬಗ್ಗೆ ನಾವು ತಿಳ್ಕೊಳ್ಳೋಣ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಬಗ್ಗೆ ನಾವು ತಿಳ್ಕೋಬೇಕು. ಇದ್ರ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾವು ಅಧ್ಯಯನ ಮಾಡೋಣ. ಧನ್ಯವಾದಗಳು.